Lakkundi ಬಳಿಕ ಇದೀಗ ಕುಂದಾನಗರಿಯಲ್ಲಿಯೂ ಬಂಗಾರದ ನಿಧಿ ಪತ್ತೆಯಾಗಿದೆ ಎಂಬ ಸುದ್ದಿ ಚಿಕ್ಕೋಡಿ ತಾಲೂಕಿನ ವ್ಯಾಪ್ತಿಯಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ. ರೈತನೊಬ್ಬನ ತೋಟದಲ್ಲಿ ಮಣ್ಣು ತೆಗೆಯುವ ವೇಳೆ ಬಂಗಾರ ಸಿಕ್ಕಿದೆ ಎಂಬ ಅನುಮಾನ ವ್ಯಕ್ತವಾಗಿದ್ದು, ಈ ಮಾಹಿತಿ ತಿಳಿಯುತ್ತಿದ್ದಂತೆ ತಾಲೂಕಾಡಳಿತ ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಪಾಲಭಾವಿ ಗ್ರಾಮದ ಪ್ರಕಾಶ್ ನಿಂಗನೂರ್ ಅವರಿಗೆ ಸೇರಿದ ಜಮೀನಿನಲ್ಲಿ ಈ ಘಟನೆ ನಡೆದಿದೆ ಎನ್ನಲಾಗಿದೆ. ಜಮೀನಿನಲ್ಲಿ ಮಣ್ಣು ತೆಗೆಯುವ ಕೆಲಸ ನಡೆಯುತ್ತಿದ್ದ ವೇಳೆ ಭೂಮಿಯೊಳಗೆ ಬಂಗಾರದ ನಿಧಿ ಪತ್ತೆಯಾಗಿದೆ ಎಂದು ಸ್ಥಳೀಯ ರೈತರು ಹೇಳುತ್ತಿದ್ದಾರೆ. ಮಣ್ಣು ತೆಗೆಯುವ ಸಂದರ್ಭದಲ್ಲಿ ಹೊಳೆಯುವ ವಸ್ತುಗಳು ಕಂಡುಬಂದಿದ್ದು, ಅವು ಬಂಗಾರವೇ ಆಗಿರಬಹುದೆಂಬ ಶಂಕೆ ವ್ಯಕ್ತವಾಗಿದೆ. ರೈತರ ಆರೋಪದ ಪ್ರಕಾರ ಸುಮಾರು 3 ಕೆಜಿಯಷ್ಟು ಬಂಗಾರದ ನಿಧಿ ಪತ್ತೆಯಾಗಿದೆ. ಆದರೆ ಈ ನಿಧಿಯನ್ನ ಪಕ್ಕದ ಜಮೀನಿನ ಕೆಲ ರೈತರು ಹಾಗೂ ಸಂಬಂಧಿಕರು ತೆಗೆದುಕೊಂಡು ಹೋಗಿದ್ದಾರೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಜಮೀನಿನಲ್ಲಿ ಮಣ್ಣು ತೆಗೆಯುವಾಗ ನಿಧಿ ಇತ್ತು, ಅದನ್ನು ನಮ್ಮ ಅಣ್ಣನ ಮಗ ಕಣ್ಣಾರೆ ನೋಡಿದ್ದಾನೆ. ಮಂಗಳವಾರ ರಾತ್ರಿ ಯಾವುದೇ ಮಾಹಿತಿ ನೀಡದೆ ಆನಂದ್ ನಿಂಗನೂರು ಎಂಬುವವರು ರಾತ್ರೋರಾತ್ರಿ ನಿಧಿಯನ್ನು ತೆಗೆದುಕೊಂಡು ಹೋಗಿದ್ದಾರೆ ಎಂದು ಪ್ರಕಾಶ್ ನಿಂಗನೂರು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಘಟನೆಯ ಸುದ್ದಿ ಹಬ್ಬುತ್ತಿದ್ದಂತೆ ಗ್ರಾಮದಲ್ಲಿ ಕುತೂಹಲ ಹಾಗೂ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಬಂಗಾರದ ನಿಧಿ ಪತ್ತೆಯಾಗಿದೆ ಎಂಬ ವಿಷಯ ತಿಳಿದ ಬಳಿಕ ಸ್ಥಳಕ್ಕೆ ಗ್ರಾಮಸ್ಥರು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿದ್ದು, ಪರಿಸ್ಥಿತಿ ನಿಯಂತ್ರಣಕ್ಕಾಗಿ ಅಧಿಕಾರಿಗಳು ಕ್ರಮ ಕೈಗೊಂಡಿದ್ದಾರೆ. ತಾಲೂಕಾಡಳಿತದ ಅಧಿಕಾರಿಗಳು ಸ್ಥಳ ಪರಿಶೀಲನೆ ನಡೆಸಿ ಜಮೀನಿನಲ್ಲಿ ಮತ್ತಷ್ಟು ತಪಾಸಣೆ ಕೈಗೊಳ್ಳಲಿದ್ದಾರೆ. ಈ ನಡುವೆ ಬಂಗಾರದ ನಿಧಿ ಪತ್ತೆ ಆರೋಪದ ಸತ್ಯಾಸತ್ಯತೆ ಕುರಿತು ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ವಾಸ್ತವವಾಗಿ ಬಂಗಾರ ಪತ್ತೆಯಾಯಿತೇ ಅಥವಾ ಇದು ಕೇವಲ ವದಂತಿಯೇ ಎಂಬ ಪ್ರಶ್ನೆಗಳು ಜನರಲ್ಲಿ ಮೂಡಿವೆ. ಪೊಲೀಸರು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ಈ ಕುರಿತು ಮಾಹಿತಿ ಸಂಗ್ರಹಿಸುತ್ತಿದ್ದು, ಆರೋಪಿತರ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ. ಒಟ್ನಲ್ಲಿ ಕುಂದಾನಗರಿ ಸಮೀಪದ ಪಾಲಬಾವಿ ಗ್ರಾಮದಲ್ಲಿ ಸಂಬಂಧಿಸಿದ ಎನ್ನಲಾದಂತಹ ಈ ಘಟನೆ Lakkundi ನಂತರ ಮತ್ತೊಂದು ಬಂಗಾರದ ನಿಧಿ ಪ್ರಕರಣವೇ ಎಂಬ ಕುತೂಹಲಕ್ಕೆ ಕಾರಣವಾಗಿದ್ದು, ತನಿಖೆಯ ಬಳಿಕವೇ ನಿಜಾಂಶ ಹೊರಬೀಳಲಿದೆ.
ಕೊಂಡಿದ್ದು ಇಲ್ಲೇ ರೀ. ಇದ ಪಾಯಿಂಟ್.
ಯಾವ ಪಾಯಿಂಟ್ ರೀ? ಈ ಪಾಯಿಂಟ್ ರೀ?
ಇಲ್ಲಿ ಇಲ್ಲಿ ಹೆಂಡತಿ ಹೋದಾರ್ಲೆ ಇಲ್ಲಿ.
ಅಲ್ಲ, ಅವ್ರ ನಿಧಿನ ಐತತ್ ಹೆಂಗ್ ಹೇಳ್ರಿ ಹೇಳ್ತಾರ?
ಏನ್ರಿ?
ನಿಧಿನ ಐತತ್ ಹೇಳಿ.
ಟ್ರ್ಯಾಕ್ಟರ್ ಡ್ರೈವರ್ ನೋಡ್ಯಾರ್ರಿ, ಪ್ರತ್ಯಕ್ಷದರ್ಶಿಗಳದಾರು.
ನಮ್
ಒಬ್ಬ ಹುಡುಗದಾನ್ರಿ, 5ನೇ ಹೋಗ್ಕೊಂಡ್ರಿ ಸಾಲಿಗೆ.
ಡೇ ಟೈಮ್ ಆಗಿತ್ತೇನ್ರಿ?
ಇದು ಡೇ ಟೈಮ್ ಲೋಡಿಂಗ್ ಮಾಡ್ತಿದ್ದಾರೆ. ರವಿವಾರ ಸಂಡೇ 5, 5, 5:30ಗೆ ಇಲ್ಲಿ ತಂದು ಲೋಡಿಂಗ್ ಒಂದು ಟೇಲರ್ ತೊಗೊಂಬಂದ್ರಿ. ಆ ನಂತರ ನಾವು ಬಾಡಿಗೆ ಹೇಳಿದ್ರಾಗಿಂದ ಒಂದು ಟ್ರ್ಯಾಕ್ಟರ್ ಮತ್ತೊಂದು ತೊಗೊಂಬಂದ್ರಿ. ಅವ್ನು ನಾನು ನೋಡೋಟಾಗೆ ಪಾಸ್ ಮಾಡ್ಕೊಂಬಂದ್ರಿ. ನಾವು ಆ ನಂತರ ಹಿಂದಡೆ ಮತ್ತೊಂದು ಸರಿಗೆ ಬಂದ್ರಿ. ಅವ ಹಿಂದೆ ಟ್ರ್ಯಾಕ್ಟರ್ದ ಮಳ ವರ್ಷ ಮತ್ತು ನಾವು ಗರ್ಸಿಂಗ್ ಲೋಡಿಂಗ್ ಮಾಡಿದ್ವಿ ರೀ. ಗರ್ಸಿಂಗ್ ನೋಡಿ ಮಂಗಳವಾರ ದಿವಸ ರೀ ನಾವು ಮತ್ತೆ ಒತ್ತಿ ಸಾತೀನಿ JCBಲಿ. ಮಂಗಳವಾರ ದಿವಸ ನೈಟ್ ರಾತ್ರಿ 11:30 ತಕೊಂಡೋಗ್ಯಾರ ರೀ. ತಕೊಂಡೋಗಿ ನಾನು ಕರಿಯಾಕ ಬಂದ ಬರೋಟ ಇಲ್ಲಿ 10 ಮಂದಿ ಇದ್ರು ಅವ್ರು.
ಅದು JCB spot ಅಲ್ಲಿ
ತಂದು ಹೋಗುದು ಬೇರೆ.
ಅವ್ರ ಕಾಕ, ಅವ್ರ
ತಂದು
ಬೇರೆ ಸರ, ಅಲ್ಲಿದೊಂದ್ ಬೇರೆ.
ಸಸ್ಯಾರ, ಅವ್ರ ಚಿಗವ್ಗಳ ಅವನು.
ಈ ಜಮೀನ್ ಯಾರ್ದ್ರಿ?
ಈ ಜಮೀನ ಆನಂದ್ ಬಾಬು ನಿಂಗ್ನೂರ್, ಸರ್ವೆ ನಂಬರ್ 24 ರೀ ಇದು.
ತಗೊಂಡ್ ಹೋದಾರ.
ಅವರ ಆನಂದ್ ಬಾಬು ನಿಂಗ್ನೂರ್.
ಜಮೀನ್ ಅವ್ರದ ತಗೊಂಡ್ ಹೋದಾರ ಅವ್ರ.
ಹಾ, ಅವ್ರ ರೀ. ಈ ಮಣ್ಣ ನಮ್ಮ ಜಮೀನ್ದಾಗಿನ ಸರ್ವೆ ನಂಬರ್.
ಮಣ್ಣ್ ನಮ್ಮ ಜಮೀನ್. ಅದು ಮಣ್ಣಿನಾಗ ಐತ್ರಿ.
ಹಾ, ಮಣ್ಣು ಆಗೈತ್ರಿ, ಒಡ್ನೆ ಆಗೈತ್ರಿ ಅದು.
ನಿಮ್ದೇನ್ರಿ ಅಡ್ರೆಸ್?
ನಮ್ದು ನಿಂಗ್ನೂರ, ಅವರು ನಿಂಗ್ನೂರ ರೀ.
ಈಗ ನೀವು ಇಲ್ಲಿ ಹೇಳಿದ್ರಲ್ಲ, ರವಿವಾರ ದಿವಸ ತಂದು ಹಾಕ್ಯಾರಂದ್ರಿ.
ಹಾಂ ರೀ, 2 ದಿವಸ ಬಿಟ್ರಿ ಸರ್.
ಒಟ್ಟ ಅವ್ರ ಅವ್ರಿಗೆ ಹೆಂಗ್ ಅವ್ರಿಗೆ ಗೊತ್ತಿರ್ಲಿಲ್ಲ ನಾವು?
ಗೊತ್ತಿತ್ರಿ ಸರ್, ಅವ್ರಿಗೆ ಗೊತ್ತಿರಿ, ನಮಗ್ ಗೊತ್ತಿದ್ರಿಲ್ಲ ಇಲ್ರಿ.
ಅಲ್ಲಲ್ಲ, ಅವ್ರಿಗೆ ಗೊತ್ತಿತ್ತು, ಆದ್ರೂ ತೆಗ್ದಿದ್ದಿಲ್ಲ.
ತಕ್ಕೊಂಡ್ ಹೋಗ್ರಿ, 11:30 ತಕ್ಕೊಂಡ್ ಹೋಗಿ ನಮ್ಮನ್ನ ಕಿರಿಯಾಕ್ ಬಂದ್ರಿ ಅವ್ನು. 3 ಕೆಜಿ ಗೋಲ್ಡ್ ಸಿಕ್ಕೈತಿ ಸರ್. ಇಲ್ಲಿ ತೆಂಗಿನಕಾಯಿ ತೆಗಿ, ಮಣ್ಣು ತೆಗಿಯಂದ್ರ ತೆಗಿತೀನಿ ರೀ. ತೆಂಗಿನಕಾಯಿ ಹೋಗಿ ಹೋಗಿರಿ ಅವ್ರು.
ಇದು ಮಣ್ಣು ತಂದು ಜಾಗ ಎಲ್ಲಿದೆ?
ಮಣ್ಣು ತಂದಿದ್ದ ಸರ್ವೆ ನಂಬರ್ 36 ಸರ್.
ನಮ್ಮ 36.
ಏನಾಗಲಿ ತೆಂಗಿನಕಾಯಿ ಇದು ಇಲ್ಲ.
ಸರ್, ಇದನ್ನ ಅಲ್ಲಿ ತಗೊಂಡ್ಬಂದ್ ಇಲ್ಲಿ ಬಟ್ ಡಂಪ್ ಮಾಡ್ಯಾರ ಸರ್ ಅದು.
ಇಲ್ಲೇ ಐತ್ ನೋಡ್ರಿ ಸರ್. ತೆಂಗಿನಕಾಯಿ ಮುಚ್ಚಿ ಹೋಗ್ಯಾರ ಸರ್.
ಸಿಕ್ಕದ ಸ್ಥಳ ಇದನ್ರಿ?
ಡಂಪ್ ಮಾಡೋದು ಅವ್ರು ಹೌದ್ರಿ, 100ಕ್ಕೆ 100 ರೀ.
ಸಿಕ್ಕ ಸ್ಥಳ ಇದಾರ.
ಅಲ್ಲಿ ಕೆದರಿ ತಂದು ಇಲ್ಲಿ ಹಾಕಿದ ಸಿಕ್ಕೈತಿ.
ಹಾ ರೀ, ಅಲ್ಲಿ ಕೆದವಂತ ಗೊತ್ತಾಯಿಲ್ಲ ಸರ್.
ನಮ್ಮ ಹುಡುಗ ಐದನೇ ಸಾಲಿಗೆ ಹೋಗ್ತಾನ್ರಿ ಅವ.
ಹಾ.
ಇಲ್ಲಿ ಅನ್ಲೋಡ್ ಮಾಡುವಂತ ಇಲ್ಲಿ ಪ್ರತ್ಯಕ್ಷದರ್ಶಿಗಳು ನೋಡ್ಯಾರ್ರಿ, ಟ್ರ್ಯಾಕ್ಟರ್ ಡ್ರೈವರ್ ನೋಡ್ಯಾರ ಬಿದ್ದದ.
ಹ್ಮ್.
ನಿಂಗೆ ಯಾವ್ದ್ರೊಳಗೆ ಗಡಿಗೆ ಅಥವಾ ಇಲ್ಲ ಇಲ್ಲ, ಹುಡುಗ ಹೇಳಿದವ್ರ.
ಆಗ ನಾವು ನೋಡಿಲ್ಲ ಸರ್. ಹುಡುಗ ಹೇಳಿದಂದ್ರ ತಾಂಬರ್ ಗಡಿಯಾಗಿತ್ತತ್ರಿ ಅದು, ಇಷ್ಟು ಗಡಿ ಇತ್ತತ್ರಿ.
ನಿಮ್ಮ ಹೆಸರು ರೀ?
ಪ್ರಕಾಶ್ ನಿಂಗ್ನೂರ್.
ನಿಮ್ದ್ರಿ?
ಶ್ರೀಶೈಲ ಗುರುಪಾದ್ ನಿಂಗ್ನೂರು.
ಏನಾಗಿತ್ರಿ ಇಲ್ಲಿ?
ಇಲ್ಲಿ ನಾವು ಮಣ್ಣ ಲೋಡಿಂಗ್ ಮಾಡ್ಸತ್ರಿ ಸರ್.
ಯಾವಾಗ ಡೇಟ್ ಏನ್ರಿ?
ರವಿವಾರ.
11ನೇ ತಾರೀಕು ರವಿವಾರ ಹೋಸ್ರಿ.
ಹಾ.
ನಾವು ಇಲ್ಲಿ ಲೋಡಿಂಗ್ ಮಾಡ್ಸೋ ಟೈಮ್ದಾಗ ನನಗೊಂದು ಟೇಲರ್ ಮಣ್ಣ, ನಿನಗೊಂದು ಟೇಲರ್ ನಿನಗೊಂದು ಟೇಲರ್ ಪಂಚರ್ ಹೇಳಿದ್ರು ಸರ್. ಒಂದು ಟೇಲರ್ ಹೋದ್ರಿ, ಎರಡನೇ ಟೇಲರ್ ನಾವು ಹೇಳಿದಂಥ ಟ್ರ್ಯಾಕ್ಟರ್ ಬಾಡಿಗೆ ಅದನ್ನ ತಗೊಂಡ್ ಹೋಗ್ಬಿಟ್ಟಿದ್ರು ಸರ್.
ಹ್ಮ್.
ಅದು ತಗೊಂಡ್ ಹೋದ ಟೈಮದಲ್ಲಿ ಅನ್ಲೋಡ್ ಖಾಲಿ ಮಾಡುವಂತಾಗ ಅದ್ರಾಗ ನಿಧಿ ಕೆಳಗೆ ಬಿದ್ದಾರೆ ಸರ್.
ಹ್ಮ್.
ಪ್ರತ್ಯಕ್ಷದರ್ಶಿಗಳು ನೋಡಿದ್ದಾರೆ. ಆಮೇಲೆ ಒಬ್ಬ ನಮ್ಮ ಹುಡುಗ ಬ್ರದರ್ ಮಗ ನೋಡಿದ್ದಾನೆ. ಆ ನಂತರ ಇವರು ಮಂಗಳವಾರ ರಾತ್ರಿ 11:30 ತಕ್ಕೊಂಡು ಹೋಗಿದ್ದಾರೆ ಸರ್. ತಕ್ಕೊಂಡು ಹೋಗಿ ನಮ್ಗೆ ಕರಿಯಾಕ ಬಂದ್ರು ಸರ್.
ಯಾರು ತಕೊಂಡೋಗ್ಯಾರ?
ಆನಂದ್ ಬಾಬು ನಿಂಗ್ನೂರ್ ತಕೊಂಡವ್ರಿ.
ಅವ್ರು ಏನಾಗ್ಬೇಕ್ರಿ ನಿಮಗ?
ಅವ್ರು ನಮ್ಗೆ ಅಣ್ತಮ್ರ ಆಗ್ಬೇಕ್ರಿ ಸರ್.
ಹ್ಮ್ ಹ್ಮ್.
ನಿಧಿ ಅಂದ್ರೆ ಎಷ್ಟು ತೂಕಿತ್ತು, ಏನಾದ್ರು ಮಾಹಿತಿ
ಒಂದು ಅಂದಾಜು 3 ಕೆಜಿ ಅಂತ ಹೇಳ್ಯಾರ ಸರ್.
ಏನ್ರಿ ಅದು?
ಗೋಲ್ಡ್ ಐತ್ರಿ ಸರ್, ಪ್ಯೂರ್ ಗೋಲ್ಡ್.
ಯಾರು ಹೇಳ್ಯಾರ ನಿಮ್ಗೆ? ಯಾರು ಹೇಳ್ಯಾರ್ರಿ?
ನಮಗೆ ಅವ್ರು ಕೆಲವರು ಮಾಹಿತಿ ಹೇಳಿದ್ರು ಸರ್.
ಅವ್ರು ನೋಡ್ಯಾರತ್ರಿ?
ಕೆಲವ್ರಂದ್ರ ಅವ್ರು ಹೇಳಿದವ್ರ ಹೆಸರು ಹೇಳ್ರಲ್ಲ.
ಅವ್ರು ಹೇಳಿದ ಸರ್ ಇಲ್ರಿ, ಆದ್ರ ಅವ್ರು ಸಿಕ್ಕದಂತೆ ಕರೆಯಾರ ಸರ್.
ಹ್ಮ್ ಹ್ಮ್. ನೀ ಎಲ್ಲಿದ್ದು ಬತ್ರ ನಿಧಿ?
ನಿಧಿ ಅವರ ಪುರಾತನ ಕಾಲದ ಐತ್ರಿ ಸರ್ ಅದು.
ಅಂದ್ರೆ ಹೆಂಗ್ರಿ ಪುರಾತನ ಕಾಲದ?
ಪುರಾತನ ಯಾವ ಸ್ಥಳದಿಂದ ಬಂದ ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ಎಲ್ಲಿದ್ ಯಾವ ಸ್ಥಳದಿಂದ ಬಂತಂತ?
ಸಂಪೂರ್ಣವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಇಲಾಖೆದವರು, ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಇದಕ್ಕೆ ಕ್ರಮ ತಗೋಬೇಕು.
ಈಗ ಲಕ್ಕುಂಡಿಯಲ್ಲಿ ನಿಧಿ ಸಿಕ್ಕೈತಿ ಪ್ರಚಾರ ಆಗೈತ್ರಿ.
ಇಲ್ಲ, ಆ ಉದ್ದೇಶ ನಮ್ದಿಲ್ಲ.
ಈ ಆ ಉದ್ದೇಶ ಏನಿಲ್ಲಲ್ರಿ?
ಇಲ್ಲ, ಆ ಉದ್ದೇಶ ಇಲ್ಲ.
ನಮ್ದು ಅಂತ ಉದ್ದೇಶ ಹೇಳ್ರಿ, ನಮಗೆ ಅಂತ ಹಸಿ ಮಾಡೋರು ಅಲ್ರಿ ನಮ್ಮ.
ಹಾ. ಈಗ ಕಾನೂನು ಪ್ರಕಾರ ಅವ್ರ ತನಿಖೆ ಮಾಡ್ತಾನಂದಾರ್ರಿ.
ಆ ಕಾನೂನು ಪ್ರಕಾರ ತನಿಖೆ ಮಾಡಲಿ. ನಾವು ಸುಳ್ಳು ಏನಾದ್ರು ಕಾನೂನು ಪ್ರಕಾರವಾಗಿ ಅದಕ್ಕೆ ಶಿಕ್ಷೆ ಕೊಡಕ್ ಕೊಟ್ಟರು ನಾವು ಅದಕ್ಕೆ ತಲೆಬಾಗ್ತೀವಿ, ಕಾನೂನು ತಲೆಬಾಗ್ತೀವಿ.
ನೀವು ಶಿಕ್ಷೆ ಅನುಭವಿಸ್ತಾರೆ.
ಎಲ್ಲ ಹುಡುಗ ನೋಡ್ಯಾನಂತಂದು ಹೇಳ್ತಾರೆ, ಮತ್ತ ಬೇರೆದವ್ರು ಹಂಗ ನೋಡಿದಾರ ಅಂತಂದು ಹೇಳ್ತೀರಿ.
ಹೌದು, ಹುಡುಗಿ ನೋಡಿದ ಕರೆ ಸರ್.
ಅಲ್ಲ, ಗೋಲ್ಡ್ ಅನ್ನೋದೇನ?
ಹುಡುಗ ಅಲ್ಲಿ ಏನ್ ಮಾಡತ್ತಿದ್ರವ?
ಹುಡುಗ ಅವ ಅಲ್ಲಿ ಆಟ ಆಡ್ಕೋತಿದ್ರಿ. ಅನ್ಲೋಡ್ ಮಾಡುವಂತಾಗ ಅವ ಇಬ್ರು ಹೋಗಿ ನಿಂತ್ರಿ. ಇಮಲವ ನಿಂಗ್ನೂರ, ಬಸಪ್ಪ ನಿಂಗ್ನೂರ, ಇವು ಆನಂದ್ ಬಾಬು ನಿಂಗ್ನೂರ ಲೋಡ್ ಮಾಡ್ಸೋ ಮಾಲಕ್ರಿ ಅವ, ಅನ್ಲೋಡ್ ಮಾಡ್ಸೋ ಮಾಲಕ್ರಿ.
ಹ್ಮ್.
ಆ ನಂತರ ಅವ ಹುಡುಗ ಬಂದಿತ್ತಾನ್ರಿ, ನಮ್ಮ ಬ್ರದರ್ ಮಗ ರೀ ಅವ.
ಆ ಹುಡುಗನ ವಯಸ್ಸು ಏನ್ರಿ? ಹುಡುಗನ ಹೆಸರೇನ?
ಐದನೇ ಸಾಲ,
ಹುಡುಗನ ಹೆಸರು ಗುರು ಬಸಪ್ಪ ನಿಂಗ್ನೂರ್ರಿ. ಹುಡುಗನ ವಯಸ್ಸ 5 ಅಂದ್ರ 10,
ಐದನೇ ಸಾಲ ನೋಡ್ರಿ.
ಹೇಳ
5ನೇ ಸಾಲಿ ಹೋಗ್ಕನ್ರಿ ಸರ್.
ಎಲ್ಲಿ ಹೋಗೋಣ ಸಾಲಿಗೆ ರೀ?
ಹೇಳ.
ತೇರ್ದ ಹೋಗ್ಕನ್ರಿ, ಸಿದ್ಧ ಐತ್ರಿ ಡ್ರೀಮ್ ಕಿಸ್ ಸಾಲಿ ಹೋಗ್ಕನ್ರಿ.
ಈ ಜಮೀನು ಇದು ಯಾರ್ದ್ರಿ ಈಗ?
ಇದು ಜಮೀನ್ ನಮ್ದ ರೀ. ಸರ್ವೆ ನಂಬರ್ 36 ರೀ, 6 6. ಸರ್ವೆ ನಂಬರ್ 24ರಾಗ ಅನ್ಲೋಡ್ ಮಾಡ್ಯಾನ್ರಿ ಆನಂದ್ ಬಾಬು. ಅನ್ಲೋಡ್ ಮಾಡೋ ಟೈಮ್ದಾಗ ಸಿಕ್ಕೈತ್ರಿ ಸರ್.
ಈ ಎಲ್ಲಿ ಒಡ್ನೆ ಸಿಕ್ಕೈತೇನ್ರಿ ಅದ?
ಒಡ್ನ್ಯಾಗ ಸಿಕ್ಕೈತ್ರಿ ಸರ್.
ಆ ವಡ್ಡ ಎಷ್ಟು ವರ್ಷ ಹಿಂದಿಂದ ಐತ್ರಿ?
ಅದು ಸುಮಾರು ಒಂದು 4 ತಲೆಮಾರು ಹಿಂದಿಂದ ಐತಿ ಸರ್ ಅದು.
ಹ್ಞೂ ಹ್ಞೂ ದೊಡ್ಡ ಒಡ್ಡ ಐತೇನ್ರಿ?
ಹಾಂ, ದೊಡ್ಡ ಓಡ್ ಇತ್ತು ಸರ್.
4 ತಲೆಮಾರು ಅಂದ್ರೆ ಒಂದು 400 ವರ್ಷ.
ಹಾಂ, ಇರ್ಬೋದು ಸರ್.
ಇವ್ರು ನಿಮಗೇನು ಅಕ್ಕಾರ?
ಇವ್ರು ನಮ್ಮ ಅಪ್ಪಾರ್ ಸರ್.
ಆಯ್ತು, ಓಕೆ.
Thank you.
ನಿಮ್ಮ ಹೆಸರೇನ್ರಿ?
ನನ್ನ ಹೆಸ್ರು ಚಿದಾನಂದ.
ಜೋರ್ಲೆ ಮಾತಾಡ್ರಿ.
ಚಿದಾನಂದ ನಿಂಗ್ನೂರ್.
ಅಡ್ಡ ಹೆಸರು ರೀ? ತಮ್ಮನ ಹೆಸರು ರೀ?
ಗುಂಡಪ್ಪ.
ಏನಾಗಿತ್ರಿ ಇಲ್ಲಿ ನಿಧಿ ಸಿಕ್ಕೈತಿ ಅಂತೇಳಿ ಆರೋಪ ಐತ್ರಲ್ಲ ಅದ?
ಅಲ್ರಿ, ಹೊಲದಾಗ ಒಂದ್ ಒಡ್ಡೈತ್ರಿ.
ಯಾವ ಹೊಲ ಹೆಸರೇನ್ರಿ?
ಅಲ್ಲಿ ಈಗ ಹೋಗಿ ಬರ್ತಲ್ಲ 36 ಸರ್ವೆ ನಂಬರ್ದಾಗ.
ಬೆಳೆಯಾರ ಬೆಳೆಯಾರ ಹೊಲ್ಕ.
ಹಾ.
ಈಗ ಹೋಗಿ ಬಂದಿರ್ಲ ಅಲ್ಲಿ ಅದ ಇದಾತ್ರಿ, ಮೋಸನಿ ಆತ.
ಹ್ಞೂ. ಅದು ಯಾರ ಜಮೀನು ಯಾರದ್ರಿ?
ಆ ನಮ್ದ ರೀ, ಅವ್ರದ.
ಜಮೀನು ಯಾರದ್ರ? ಹಾಂ ಹಾಂ.
ಅವ್ರ ಕೆಳಗ ಮ್ಯಾಲ ನಾವ. ಆ ಜಮೀನ್ಗೆ ಏನಾತ್ರಿ, ಒಂದ್ 2 ಫುಟ್ ನೆಲ ಮ್ಯಾಲ ಹೋತ್. ಮ್ಯಾಲ ಹೋಗೋಣ ನಾವೇನ್ ಮಾಡಿದ್ವಿ, ಅದ್ನ ಮಣ್ಣು ತಕ್ಕೊಂಡೆ ಈ ಕಡೆ ತಂದು ಸುರ್ಕೊಂಡ್ವಿ. ಆ ಮಣ್ಣು ನೀವ್ ಯಾಕೆ ತಕ್ಕೊಂದ್ರಿ?
ಹ್ಞೂ.
ನಮಗ್ ಬಂದೈತಿ. ನಾವ್ ಮಣ್ಣು ತಕ್ಕೊಂದ್ರಿ, ನಮ್ಮ ಹೋಗ್ಯಾರ ಅವ್ರ ನೆಲ ಕುಲ ಮಾಡಿ ಬಿಟ್ರಿ ಮಣ್ಣು ತಕ್ಕೊಂಡ್. ಈ ಮಣ್ಣು ತಂದ ತಕ್ಕೊಂಡ್ ಬಂದರಿ, ಅಲ್ಲಿ ನಿಧಿ ಹೊಂಟೈತೆ. ಈ ಹುಡುಗರ್ನ ಯಾರೋ ಹೇಳ್ರತ್ತ ಅವ್ರಿಗೆ. ನಾವಂತೂ ಇಲ್ಲಿ ಸಿನೇಕ್ ಬಂದಿಲ್ರಿ ಯಾರು.
ಸಣ್ಣ ಸಣ್ಣ ಕೂಸುಗಳು ಹೋದ್ ನಿಂದಿರ್ತಾರ ಅಲ್ಲಿ.
ಹಾ,
ಈಗ ನಿಧಿ ಐತಿ ಅದ ಮಣ್ಣ ಮ್ಯಾಗೆಲ್ಲ ಬಂಡ್ರ ಗೊಜ್ಜೋದು ಇದರೆಲ್ಲ ಆಗೈತ್ರಲ್ಲ, ಆ ಮಣ್ಣ ಮ್ಯಾಗ ಮಾಡಿದಾರಲ್ಲ ರೀ.
ಎಲ್ರಿ ಯಾರು ಮಾಡ್ಯಾರ್ರಿ ಅಲ್ಲಿ? ಯಾರ ನಾವು ಸನೇಕ್ ಹೋಗಿಲ್ರಿ ಅಲ್ಲಿ.
ಸರ.
ಅದನ್ನ ನೋಡಿದವ್ರ
ಹಾ
ಅದ
ಒಬ್ರ ಹೆಂಗ್ ಸರ್, ಬ್ಯಾರೆದವ್ರ ಅದಾರ್ರಿ ಅವ್ರು.
ಹ್ಮ್ ಹಾ,
ನಿಮ್ಮೆಲ್ಲ ಗಂಭೀರ ಆರೋಪ ಮಾಡತ್ತಾರ ಅವರು, ಅದಕ್ಕೆ ನೀವೇನ್ ಹೇಳ್ತೀರಿ ಅಂತ?
ಹಾ ಹಾ
ಅದಾರ್ಲೆ ನಮ್ ಮ್ಯಾಲ್ ಮಾಡ್ರಿ, ನಮ್ದು ಇನ್ಕ್ವೈರಿ ಅಲ್ರಿ, ನಮ್ದು ಇನ್ಕ್ವೈರಿ ಅಲ್ಲಿ. ಈಗ ತೋಟದಾಗ ಬೇಕಾರೆ ಎಲ್ಲಾರು ಕೇಳ್ರಿ ನೀವು, ನಮ್ದು ತಪ್ಪೈತೋ ಏನ್ ಅವ್ರ
ಪೂರ್ತಿ ಎಂಕ್ವೈರಿ.
ಹಾ.
ತಪ್ಪೈತೋ?
ಅವ್ರ ಆರೋಪ ಯಾಕೆ ಮಾಡತ್ತಾರ ನಿಮ್ಮ ಮ್ಯಾಗ ರೀ?
ಆ
ಆರೋಪ ಯಾಕೆ ಮಾಡತ್ತಾರ ಅವ್ರು ನಿಮ್ಮ ಮ್ಯಾಗ ಯಾಕೆ ಆರೋಪ ಮಾಡತ್ತಾರ ಅವ್ರು?
ಆ ಅದ ರೀ, ನಿಧಿ ಸಿಕ್ಕೈತೆ.
ಅದ ಎತ್ರ ಸಲುವಾಗಿ ಮಾಡತ್ತಾರ ಅವ್ರು?
ಅದ ಸಿಕ್ಕೈತೆ, ಅವ್ರ ಪಾಲ ಕೊಡತ್ತ.
ಇಲ್ಲ ಇಲ್ಲ, ಅವ್ರಿಗೆ ನಿಮಗೇನ
ಏ, ಅವ್ರ ಪಾಲ ಬೇಕತ್ತೆ,
ಆ
ಯಾವತ್ರ ಫಲ ರೀ?
ಆ ಬಂಗಾರದ ಪಾಲ್ ಬೇಕತ್ರಿ ಅವ್ರಿಗೆ.
ಬಂಗಾರದಾಗ
ಇದಕ್ಕಿಂತ ಮುಂಚೆ ನೀವು ಅವ್ರ ಜೊತೆ ಕರೆಕ್ಟ್ ಆಗಿದ್ರೇನ್ರಿ?
ಆ ನಾವ್ ಗಪ್ಪ ಇದ್ರು, ಅವ್ರು ಗಪ್ಪ
ಅವ್ರ ಜೊತೆ ಚಲೋ ಇದ್ರಿ?
ನಮ್ಗೆ ಜಗಳ ಜೋಟ ಏನೂ
ಇದ್ರು. ಹಾ
ಏನೇ ಇಲ್ಲ.
ಇದ್ರಿಕಿಲ್ಲ ಪೈಲೆ.
ಹಾ, ಅವ್ರಿದ್ರು.
ಇದ್ದು ನಮ್ಮಲ್ಲಿ ನಾವು ಇದ್ದು, ಅವರಲ್ಲಿ ಅವ್ರು ಇದ್ರು. ಈ ಮಣಿ ತುಂಬದಣ ಇದು ಮತ್ತೆ.
ಹಾಂ ಹಾಂ.
ಮತ್ತ ಅವ್ರ ಏನು ಹಾದಿ ಬಂದ್ ಮಾಡ್ರು ಅವ್ನ್ ಕೇಳಿಲ್ಲ, ಏನ್ ಬಂದ್ ಮಾಡ್ರು ನಾವ್ ಕೇಳಿಲ್ಲ. ಅವ್ರು ಎಲ್ಲ ತೋಟದಾಗ ಒಟ್ಟಿ ಏನ್ ದುನಿಯಾನ ಮಾಡ್ತಾರ ಅವ್ರು.
ಯಾವಾಗಿಂದ್ರ ಆಗೈತ್ರಿ ಇದ?
ಈಗ ವರ್ಷ 2 ವರ್ಷ ಆತ್ರ ಅವ್ರದ್ದು ಐತೆ.
ಈಗ ಒಂದ್ 2 ವರ್ಷ ಆತ್ರಿ ಸರ್.
PSIನು ಬ್ಯಾಸೊತ್ತಾನ್ರಿ.
ಮತ್ತೆ ಯಾಸಿದ್ದ ಗಿಡಿ ಯಾರು
ಈ ಹೊಲ ಸಲುವಾಗಿ ರೀ?
ಹಾ, ಇದ್ರ ಸಂಬಂಧ ಈ PSIನು ಬ್ಯಾಸೊತ್ತಾರ ಅವ್ರು.
ಹಾದಿ ಮೇಲೆ ಹೊಂಟ್ರ ಯಾಸಿದ್ರಲ್ಲಿ ಭೇದ ಬರೋದು.
ಇವ್ರು ಬಂದ್ ಬಂದ ಎರ್ತಕ್ಕೆ ಇವ್ರು ಹೇಳಿ
ಆ ಕೇಸಾಬಿಗೆಲ್ಲ ಗೊತ್ತೈತ್ರಿ ಅವಾಗ, ಪಾಪ ಹೇಳಿಬಿಟ್ರಿ ಅವ.
ಹೋಗುದು. ಮತ್ ಮ್ಯಾಗಿನ ಅಧಿಕಾರಿ ಫೋನ್ ಹಚ್ಚು, ಇಲ್ಲಿ ಬಿಡುದ್ರೆ ಮ್ಯಾಗಿನ ಹೋಗುದು, DSPಗೆ ಹೋಗುದು, SPಗೆ ಹೋಗುದು.
ಸುಳ್ಳ ಒಟ್ಟ
ಈಗ ಅವ್ರು ಸುಳ್ಳು ಆರೋಪ ಮಾಡತ್ತಾರ.
ಹಾ ರೀ, ಹಾ,
ಸುಳ್ಳ ಮಂಡಾರಿ ಊರ್ ಬಾಯಿ ಮಂದಿನ ಕೇಳ್ರಿ ಯಾರು ಇನ್ನೊಲಿ.
ಈಗ ತನಿಖೆ ಆಯ್ತಂದ್ರ ನಾ ತನಿಖೆ ನಡೀಲಿ ಅಂತ ಹೇಳ್ತೀರೇನ್ರಿ?
ನಡೀರ್ಲ, ನಡೀಲ್ರಿ, ತನಿಖೆ ನಡೀಲ್ ನಮ್ದೇನು.
ಬಟ್ ನಡೀತ ಇದು ಮುಗಿತದ ಒಟ್ಟ ಆರ್ತದ ನಾವು ಒಟ್ಟು ಕರಿ ಕಸ ಆಯ್ತು, ಏನಾಗೈತೆ ಅಲ್ಲಿ
ಹಾ,
ಮಾನಹಾನಿ ಕೇಸ್.
ನಮ್ಮನ್ನ
ನೀವು ಜಮೀನು ಕೊಂಡು ತಗೊಂಡದ ಹಿರಿಯದ್ರದ ಅದ?
ಹಿರಿಯಾರ್ದು.
ಯಾರು?
ಹಿರಿಯರ್ದ ಐತ್ರಿ. ಆಯ್ತು.
Vinod Kulkar, KNN news, Belagavi.